Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈಗ ಈ ಚೀಚಿ ಕೊಳಕು ಜಗತ್ತಿಗೆ ಬೆಂಕಿ ಹತ್ತುತ್ತದೆ. ಆದ್ದರಿಂದ ಶರೀರ ಸಹಿತವಾಗಿ ಎಷ್ಟೆಲ್ಲಾ ವಸ್ತುವಿಗೆ ನೀವು ನನ್ನದು ನನ್ನದು ಎಂದು ಹೇಳುತ್ತೀರೋ ಆ ಎಲ್ಲಾ ವಸ್ತುವನ್ನು ನೀವೀಗ ಮರೆಯಬೇಕು. ಈ ಜಗತ್ತಿನ ಜೊತೆಗೆ ಈಗ ನೀವು ಮನಸ್ಸನ್ನು ಜೋಡಣೆ ಮಾಡಬಾರದು. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ನಿಮಗೆ ಈ ದುಃಖಧಾಮದ ಬಗ್ಗೆ ತಿರಸ್ಕಾರ ಬರುವಂತೆ ಏಕೆ ಮಾಡುತ್ತಾರೆ? ಉತ್ತರ, ಏಕೆಂದರೆ ನೀವೀಗ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗಬೇಕು. ಈ ಕೊಳಕು ಜಗತ್ತಿನಲ್ಲಿ ಈಗ ನೀವು ಇರಬಾರದು. ನಿಮಗೆ ಗೊತ್ತಿದೆ, ಆತ್ಮರಾದ ನಾವು ಈ ಶರೀರದಿಂದ ಭಿನ್ನಾಗಿ ವಾಪಸ್ ಮನೆಗೆ ಹೋಗುತ್ತೇವೆ. ಆದ್ದರಿಂದ ಈ ಶರೀರವನ್ನು ನಾವೇಕೆ ನೋಡಬೇಕು? ಯಾವುದೇ ವ್ಯಕ್ತಿಯ ಹೆಸರು ರೂಪದ ಕಡೆ ಬುದ್ಧಿ ಜೋಡಣೆ ಆಗಬಾರದು. ಕೊಳಕು ವಿಚಾರ ಮನಸ್ಸಿನಲ್ಲಿ ಬಂದರೆ ನಿಮ್ಮ ಪದವಿ ಭ್ರಷ್ಟ ಆಗುತ್ತದೆ. Omshanti. ಶಿವ ತಂದೆ ತಮ್ಮ ಮಕ್ಕಳ ಜೊತೆಗೆ ಮಾತನಾಡುತ್ತಾರೆ. ಅಂದರೆ ಶಿವ ತಂದೆ ಆತ್ಮರ ಜೊತೆಗೆ ಮಾತನಾಡುತ್ತಾರೆ. ಆತ್ಮವೇ ಪರಮಾತ್ಮ ತಂದೆ ಹೇಳುವ ಜ್ಞಾನದ ಮಾತನ್ನು ಕೇಳುತ್ತದೆ. ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಬೇಕು. ಸ್ವಯಂ ಅನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಂಡು ಬೇಹದ್ದಿನ ತಂದೆ ಈಗ ಬಂದಿದ್ದಾರೆ, ನಮ್ಮೆಲ್ಲರನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು ಅನ್ನುವ ಮಾತನ್ನು ಎಲ್ಲರಿಗೂ ತಿಳಿಸಬೇಕು. ದುಃಖದ ಬಂಧನದಿಂದ ಮುಕ್ತ ಮಾಡಿ ಸುಖದ ಸಂಬಂಧಕ್ಕೆ ಪರಮಾತ್ಮ ತಂದೆ ಕರೆದುಕೊಂಡು ಹೋಗುತ್ತಾರೆ. ಸಂಬಂಧಕ್ಕೆ ಸುಖ ಎಂದು ಕರೆಯಲಾಗುತ್ತದೆ, ಬಂಧನಕ್ಕೆ ದುಃಖ ಎಂದು ಕರೆಯಲಾಗುತ್ತದೆ. ಈಗ ಈ ಜಗತ್ತಿನ ಯಾವುದೇ ವ್ಯಕ್ತಿಯ ಹೆಸರು ರೂಪದ ಜೊತೆಗೆ ನಿಮ್ಮ ಮನಸ್ಸನ್ನು ಜೋಡಣೆ ಮಾಡಬೇಡಿ. ನೀವೀಗ ನಿಮ್ಮ ಮನೆಗೆ ಹೋಗುವುದಕ್ಕೋಸ್ಕರ ತಯಾರಿಯನ್ನು ಮಾಡಿಕೊಳ್ಳಬೇಕು. ಬೇಹದ್ದಿನ ತಂದೆ ಬಂದಿದ್ದಾರೆ, ಎಲ್ಲಾ ಆತ್ಮರನ್ನು ವಾಪಸ್ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಆದ್ದರಿಂದ ಈ ಜಗತ್ತಿನ ಯಾವ ವ್ಯಕ್ತಿಯ ಜೊತೆಗೂ ಮನಸ್ಸನ್ನು ಜೋಡಣೆ ಮಾಡಬಾರದು. ಈ ಜಗತ್ತಿನಲ್ಲಿರುವಂತದ್ದು ಚೀಚಿ ಕೊಳಕು ಬಂಧನ ಆಗಿದೆ. ನಿಮಗೆ ಗೊತ್ತಿದೆ, ನಾವೀಗ ಪವಿತ್ರರಾಗಿದ್ದೇವೆ ಅಂದ ಮೇಲೆ ಯಾರೂ ಕೂಡ ಚೀಚಿ ಕೊಳಕು ವಿಚಾರದಿಂದ ನಮ್ಮ ಶರೀರವನ್ನು ಮುಟ್ಟಬಾರದು. ಈಗ ಅಪವಿತ್ರ ವಿಚಾರ ನಮ್ಮ ಬುದ್ಧಿಯಿಂದ ಸಮಾಪ್ತಿಯಾಗಿ ಬಿಟ್ಟಿದೆ. ಪವಿತ್ರರಾಗದೆ ನಾವು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಒಂದು ವೇಳೆ ನಾವು ಪವಿತ್ರರಾಗದೇ ಇದ್ದರೆ ಪುನಃ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಒಂದು ವೇಳೆ ನಾವು ಸ್ವಯಂನ ಸುಧಾರಣೆಯನ್ನು ಮಾಡಿಕೊಳ್ಳದೇ ಇದ್ದರೆ ನಾವು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಈ ಸಮಯದಲ್ಲಿ ಎಲ್ಲಾ ಆತ್ಮರು ಕೆಟ್ಟು ಹೋಗಿದ್ದಾರೆ. ಅಂದರೆ ಯಾರ ಜೀವನವು ಈಗ ಸುಧಾರಿಸಿಲ್ಲ.
ಎಲ್ಲರ ಜೀವನವು ಕೆಟ್ಟು ಹೋಗಿದೆ. ಶರೀರದ ಜೊತೆಗೆ ಆತ್ಮ ಚೀಚಿ ಕೊಳಕು ಕಾರ್ಯವನ್ನು ಮಾಡುತ್ತದೆ. ಚೀಚಿ ಕೊಳಕು ದೇಹಧಾರಿಗಳ ಜೊತೆಗೆ ಈಗ ಮನಸ್ಸು ಜೋಡಣೆ ಆಗಿದೆ. ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ, ಈಗ ಈ ಎಲ್ಲಾ ಕೊಳಕು ವಿಚಾರವನ್ನು ನೀವು ತ್ಯಾಗ ಮಾಡಿ. ಆತ್ಮ ಶರೀರದಿಂದ ಭಿನ್ನಾಗಿ ವಾಪಸ್ ಮನೆಗೆ ಹೋಗಬೇಕು. ಇದು ಬಹಳ ಚೀಚಿ ಕೊಳಕು ಜಗತ್ತಾಗಿದೆ. ನಾವೀಗ ಈ ಜಗತ್ತಿನಲ್ಲಿ ಇರಬಾರದು. ಈ ಜಗತ್ತಿನ ಯಾವ ವ್ಯಕ್ತಿಯನ್ನೂ ಕೂಡ ನೋಡುವ ಇಚ್ಛೆ ನಮ್ಮ ಮನಸ್ಸಿನಲ್ಲಿ ಇಲ್ಲ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ನಮ್ಮನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗಲು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ನೀವೀಗ ಪವಿತ್ರರಾಗುವುದಕ್ಕೋಸ್ಕರ ಒಬ್ಬ ತಂದೆಯನ್ನು ನೆನಪು ಮಾಡಿ. ಯಾವ ದೇಹಧಾರಿಗಳ ಜೊತೆಗೂ ನೀವು ಮನಸ್ಸನ್ನು ಜೋಡಣೆ ಮಾಡಬೇಡಿ. ದೇಹಧಾರಿಗಳ ಬಗ್ಗೆ ನಿಮಗಿರುವಂತಹ ಮಮತ್ವ ಸಂಪೂರ್ಣ ಸಮಾಪ್ತಿಯಾಗಿ ಬಿಡಬೇಕು. ಸ್ತ್ರೀ ಪುರುಷರ ಮಧ್ಯದಲ್ಲಿ ಬಹಳಷ್ಟು ಪ್ರೀತಿ ಇರುತ್ತದೆ. ಅಂದರೆ ಪತಿ ಪತ್ನಿಯ ಮಧ್ಯದಲ್ಲಿ ಬಹಳಷ್ಟು ಪ್ರೀತಿ ಇರುತ್ತದೆ. ಪತಿ ಪತ್ನಿ ಒಬ್ಬರು ಇನ್ನೊಬ್ಬರನ್ನು ಬಿಟ್ಟು ದೂರ ಆಗಿ ಇರಲು ಸಾಧ್ಯ ಇಲ್ಲ. ಈಗ ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು ಮತ್ತು ಎಲ್ಲರೂ ನನ್ನ ಸೋದರ ಆತ್ಮರಾಗಿದ್ದಾರೆ ಎಂದು ತಿಳಿದುಕೊಳ್ಳಬೇಕು. ಈಗ ಯಾವ ಕೊಳಕು ವಿಚಾರವು ನಿಮ್ಮ ಮನಸ್ಸಿನಲ್ಲಿ ಇರಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಈ ಜಗತ್ತು ವೇಶ್ಯಾಲಯ ಆಗಿದೆ. ವಿಕಾರದ ಕಾರಣ ನೀವೆಲ್ಲರೂ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ಪಡೆದುಕೊಂಡಿದ್ದೀರಾ. ಪರಮಾತ್ಮ ತಂದೆ ಈ ವಿಕಾರಿ ಜಗತ್ತಿನ ಬಗ್ಗೆ ನಿಮಗೆ ತಿರಸ್ಕಾರ ಹುಟ್ಟುವಂತೆ ಮಾಡುತ್ತಿದ್ದಾರೆ. ಈಗ ನೀವೆಲ್ಲರೂ ನೌಕೆಯಲ್ಲಿ ಕುಳಿತಿದ್ದೀರಾ. ಆ ದಡಕ್ಕೆ ಹೋಗುವುದಕ್ಕೋಸ್ಕರ ನೀವೆಲ್ಲರೂ ಈಗ ಹಡಗಿನಲ್ಲಿ ಕುಳಿತಿದ್ದೀರಾ. ಆತ್ಮಕ್ಕೆ ಗೊತ್ತಿದೆ, ನಾನೀಗ ನನ್ನ ತಂದೆಯ ಬಳಿ ವಾಪಸ್ ಹೋಗುತ್ತಿದ್ದೇನೆ. ಈ ಸಂಪೂರ್ಣ ಹಳೆಯ ಜಗತ್ತಿನ ಬಗ್ಗೆ ಈಗ ನನಗೆ ವೈರಾಗ್ಯ ಬಂದಿದೆ. ಇದು ಚೀಚಿ ಜಗತ್ತಾಗಿದೆ, ಇದು ನರಕ ಆಗಿದೆ. ನರಕ ಆದಂತಹ ಈ ವೈಶ್ಯಾಲಯದಲ್ಲಿ ನಾವೀಗ ಇರಬಾರದು. ಅಂದ ಮೇಲೆ ವಿಕಾರ ಅನ್ನುವಂತಹ ವಿಷಕ್ಕೋಸ್ಕರ ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳು ಉತ್ಪನ್ನ ಆಗುವುದು ಕೂಡ ಬಹಳ ಕೆಟ್ಟದ್ದಾಗಿದೆ. ಒಂದು ವೇಳೆ ನಮ್ಮ ಮನಸ್ಸಿನಲ್ಲಿ ಕೊಳಕು ವಿಚಾರ, ಕೆಟ್ಟ ವಿಚಾರ ಉತ್ಪನ್ನ ಆದರೆ ನಮ್ಮ ಪದವಿ ಭ್ರಷ್ಟ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ಹೂಗಳ ಜಗತ್ತಿಗೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ, ಅಂದರೆ ಸುಖಧಾಮಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ನಾನೀಗ ನಿಮ್ಮನ್ನು ಈ ವೈಶಾಲಯದಿಂದ ಮುಕ್ತ ಮಾಡಿ ಶಿವಾಲಯಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಅಂದ ಮೇಲೆ ಬುದ್ಧಿಯ ಯೋಗ ಸದಾ ಹೊಸ ಜಗತ್ತಿನ ಜೊತೆಗೆ ಜೋಡಣೆ ಆಗಿರಬೇಕು. ಈಗ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ಬೇಹದ್ದಿನ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಬೇಹದ್ದಿನ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಈ ಸೃಷ್ಟಿಚಕ್ರವನ್ನು ಅರ್ಥ ಮಾಡಿಕೊಂಡರೆ ನೀವು ಚಕ್ರವರ್ತಿ ರಾಜ ಆಗುತ್ತೀರಾ. ಅಂದರೆ ಸ್ವದರ್ಶನ ಚಕ್ರಧಾರಿ ಆದರೆ ನೀವು ಚಕ್ರವರ್ತಿ ರಾಜ ಆಗುತ್ತೀರಾ. ಒಂದು ವೇಳೆ ದೇಹಧಾರಿಗಳ ಜೊತೆಗೆ ನೀವು ಬುದ್ಧಿಯೋಗವನ್ನು ಜೋಡಣೆ ಮಾಡಿದರೆ ನಿಮ್ಮ ಪದವಿ ಭ್ರಷ್ಟ ಆಗುತ್ತದೆ.
ಯಾವ ದೇಹದ ಸಂಬಂಧಿಯ ನೆನಪು ಕೂಡ ನಮಗೆ ಬರಬಾರದು. ಇದು ದುಃಖದ ಜಗತ್ತಾಗಿದೆ. ಇಲ್ಲಿರುವಂತಹ ಎಲ್ಲಾ ವ್ಯಕ್ತಿಗಳು ದುಃಖವನ್ನು ನೀಡುವಂತಹ ವ್ಯಕ್ತಿಗಳಾಗಿದ್ದಾರೆ. ಪರಮಾತ್ಮ ತಂದೆ ಈ ಕೊಳಕು ಜಗತ್ತಿನಿಂದ ಎಲ್ಲಾ ಆತ್ಮರನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಆದ್ದರಿಂದ ಈಗ ನಾವು ಮನೆಯ ಜೊತೆಗೆ ನಮ್ಮ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಮನುಷ್ಯರು ಮುಕ್ತಿಗೆ ಹೋಗುವುದಕ್ಕೋಸ್ಕರ ಭಕ್ತಿಯನ್ನು ಮಾಡುತ್ತಾರೆ. ನೀವೀಗ ಹೇಳುತ್ತೀರಾ, ಆತ್ಮರಾದ ನಾವು ಈಗ ಈ ಜಗತ್ತಿನಲ್ಲಿ ಇರಬಾರದು. ನಾವೀಗ ಈ ಚೀಚಿ ಕೊಳಕು ಶರೀರವನ್ನು ತ್ಯಾಗ ಮಾಡಿ ನಮ್ಮ ಮನೆಗೆ ವಾಪಸ್ ಹೋಗುತ್ತೇವೆ. ನಮ್ಮ ಈ ಶರೀರ ಹಳೆಯ ಚಪ್ಪಲಾಗಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಈ ಶರೀರದಿಂದ ನಾವು ಮುಕ್ತ ಆಗುತ್ತೇವೆ. ಅಂತಿಮ ಕಾಲದಲ್ಲಿ ಒಬ್ಬ ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾವ ವಸ್ತುವಿನ ನೆನಪು ಕೂಡ ನಮಗೆ ಬರಬಾರದು. ಈ ಶರೀರವನ್ನು ಕೂಡ ನಾವು ಇಲ್ಲೇ ತ್ಯಾಗ ಮಾಡಬೇಕು. ಶರೀರ ಸಮಾಪ್ತಿಯಾದರೆ ಎಲ್ಲವನ್ನೂ ನಾವು ತ್ಯಾಗ ಮಾಡಿದಂತೆ. ಶರೀರ ಸಮಾಪ್ತಿ ಆಯಿತು ಅಂದರೆ ಎಲ್ಲವೂ ಕೂಡ ಸಮಾಪ್ತಿಯಾದಂತೆ. ದೇಹ ಸಹಿತ ಎಷ್ಟೆಲ್ಲಾ ವಸ್ತು ಇದೆಯೋ ಆ ಎಲ್ಲಾ ವಸ್ತುಗಳನ್ನು ನೀವೀಗ ಮರೆಯಬೇಕು. ಯಾವ ಯಾವ ವಸ್ತುವನ್ನು ನೋಡಿ ಈ ವಸ್ತು ನನ್ನದು ನನ್ನದು ಎಂದು ಹೇಳುತ್ತೀರೋ, ನನ್ನದು ಎಂದು ಹೇಳುವಂತಹ ಎಲ್ಲಾ ವಸ್ತುವನ್ನು ನೀವೀಗ ಮರೆಯಬೇಕು. ಈ ಚೀಚಿ ಕೊಳಕು ಜಗತ್ತಿಗೆ ಈಗ ಬೆಂಕಿ ಹತ್ತುತ್ತದೆ. ಆದ್ದರಿಂದ ಈಗ ಈ ಜಗತ್ತಿನ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡಬೇಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಾನೀಗ ನಿಮಗೋಸ್ಕರ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದೇನೆ. ನೀವು ಸತ್ಯಯುಗದಲ್ಲಿ ಹೋಗಿ ನಿವಾಸವನ್ನು ಮಾಡುತ್ತೀರಾ ಅಂದ ಮೇಲೆ ನಿಮ್ಮ ಮುಖ ಸ್ವರ್ಗದ ಕಡೆ ಇರಬೇಕು. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು, ಮನೆಯನ್ನು ನೆನಪು ಮಾಡಬೇಕು, ಸ್ವರ್ಗವನ್ನು ನೆನಪು ಮಾಡಬೇಕು. ದುಃಖಧಾಮದ ಬಗ್ಗೆ ನಿಮಗೆ ಈಗ ತಿರಸ್ಕಾರ ಬಂದಿದೆ. ಈ ಶರೀರದ ಬಗ್ಗೆ ನಿಮಗೆ ತಿರಸ್ಕಾರ ಬಂದಿದೆ. ಈಗ ನೀವು ಮದುವೆಯನ್ನು ಮಾಡಿಕೊಳ್ಳುವ ಅವಶ್ಯಕತೆ ಏನಿದೆ? ಮದುವೆಯನ್ನು ಮಾಡಿಕೊಂಡರೆ ಶರೀರದ ಜೊತೆಗೆ ಮನಸ್ಸು ಜೋಡಣೆ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಶರೀರ ಹಳೆಯ ಚಪ್ಪಲಾಗಿದೆ. ಈ ಹಳೆಯ ಚಪ್ಪಲಾದಂತಹ ಈ ಶರೀರದ ಬಗ್ಗೆ ಸ್ವಲ್ಪ ಕೂಡ ಸ್ನೇಹವನ್ನು ಇಟ್ಟುಕೊಳ್ಳಬೇಡಿ. ಇದು ವೈಶಾಲೆಯಾಗಿದೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಇದು ರಾವಣ ರಾಜ್ಯ ಆಗಿದೆ. ಅಂದ ಮೇಲೆ ಇಲ್ಲಿ ನೀವು ಯಾರ ಜೊತೆಗೂ ಮನಸ್ಸನ್ನು ಜೋಡಣೆ ಮಾಡಬಾರದು. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರ ಜೊತೆಗೂ ಇಲ್ಲಿ ನಮ್ಮ ಮನಸ್ಸು ಜೋಡಣೆ ಆಗಬಾರದು. ಒಬ್ಬ ತಂದೆಯನ್ನು ನೀವು ನೆನಪು ಮಾಡದೇ ಇದ್ದರೆ ನಿಮ್ಮ ಅನೇಕ ಜನ್ಮದ ಪಾಪ ನಾಶ ಆಗಲು ಸಾಧ್ಯ ಇಲ್ಲ. ಪುನಃ ನೀವು ಕಠಿಣ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಿಮ್ಮ ಪಾಪ ನಾಶ ಆಗುವುದಿಲ್ಲ. ಆಗ ನೀವು ಬಹಳಷ್ಟು ಕಠಿಣ ಶಿಕ್ಷೆಯನ್ನು ಅನುಭವ ಮಾಡುತ್ತೀರಾ. ನಂತರ ನಿಮ್ಮ ಪದವಿ ಕೂಡ ಭ್ರಷ್ಟ ಆಗುತ್ತದೆ. ಅಂದ ಮೇಲೆ ನಾವೇಕೆ ಈ ಕಲಿಯುಗದ ಬಂಧನವನ್ನು ತ್ಯಾಗ ಮಾಡಬಾರದು? ನಾವೀಗ ಈ ಕಲಿಯುಗದ ಬಂಧನವನ್ನು ತ್ಯಾಗ ಮಾಡಬೇಕು. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ಬೇಹದ್ದಿನ ಮಾತನ್ನು ತಿಳಿಸುತ್ತಿದ್ದಾರೆ. ತಂದೆ ಎಲ್ಲರಿಗೋಸ್ಕರ ಬೇಹದ್ದಿನ ಮಾತನ್ನು ತಿಳಿಸುತ್ತಾರೆ. ಯಾವಾಗ ರಜೋ ಪ್ರಧಾನ ಸನ್ಯಾಸಿಗಳಿದ್ದರೋ, ರಜೋ ಪ್ರಧಾನ ಸನ್ಯಾಸಿಗಳಿದ್ದಂತಹ ಸಮಯದಲ್ಲಿ ಈ ಜಗತ್ತು ಇಷ್ಟೊಂದು ಕೊಳಕು ಜಗತ್ತಾಗಿರಲಿಲ್ಲ.
ರಜೋ ಪ್ರಧಾನ ಸನ್ಯಾಸಿಗಳು ಕಾಡಿನಲ್ಲಿ ನಿವಾಸವನ್ನು ಮಾಡುತ್ತಿದ್ದರು. ರಜೋ ಪ್ರಧಾನ ಸನ್ಯಾಸಿಗಳು ಕಾಡಿನಲ್ಲಿ ಕುಳಿತಿದ್ದರೂ ಕೂಡ ಅವರು ನಗರದಲ್ಲಿರುವ ಎಲ್ಲಾ ಆತ್ಮರನ್ನು ಆಕರ್ಷಣೆ ಮಾಡುತ್ತಿದ್ದರು. ಎಲ್ಲರನ್ನೂ ಆಕರ್ಷಣೆ ಮಾಡುವಂತಹ ಶಕ್ತಿ ಆ ಸನ್ಯಾಸಿಗಳಲ್ಲಿ ಇತ್ತು. ಮನುಷ್ಯರು ಕಾಡಿಗೆ ಹೋಗಿ ಆ ಸನ್ಯಾಸಿಗಳಿಗೆ ಆಹಾರ ಪಾನೀಯವನ್ನು ಕೊಟ್ಟು ಬರುತ್ತಿದ್ದರು. ಸನ್ಯಾಸಿಗಳು ನಿರ್ಭಯರಾಗಿ ಕಾಡಿನಲ್ಲಿ ನಿವಾಸವನ್ನು ಮಾಡುತ್ತಿದ್ದರು. ಈಗ ನೀವು ಕೂಡ ನಿರ್ಭಯರಾಗಬೇಕು. ಈ ಜ್ಞಾನ ಮಾರ್ಗದಲ್ಲಿ ನಿಮ್ಮ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿಯಾಗಿರಬೇಕು. ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಬಳಿ ಬರುತ್ತೀರಾ, ಆಗ ಮಕ್ಕಳಿಗೆ ಬಹಳಷ್ಟು ಖುಷಿ ಇರುತ್ತದೆ. ನಾವು ಬೇಹದ್ದಿನ ತಂದೆಯ ಮೂಲಕ ಸುಖಧಾಮದ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಈ ಕಲಿಯುಗದಲ್ಲಿ ಬಹಳಷ್ಟು ದುಃಖ ಇದೆ. ಈ ಕಲಿಯುಗದಲ್ಲಿ ಎಷ್ಟೊಂದು ಚೀಚಿ ಕೊಳಕು ಕಾಯಿಲೆಗಳು ಕೂಡ ಇದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಗ್ಯಾರಂಟಿಯನ್ನು ನೀಡುತ್ತಾರೆ. ನಾನೀಗ ನಿಮ್ಮನ್ನು ಎಂತಹ ಜಗತ್ತಿಗೆ ಕರೆದುಕೊಂಡು ಹೋಗುತ್ತೇನೆ ಅಂದರೆ ಆ ಜಗತ್ತಿನಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳನ್ನು ಎಂತಹ ಜಗತ್ತಿಗೆ ಕರೆದುಕೊಂಡು ಹೋಗುತ್ತಾರೆ ಅಂದರೆ ಅಲ್ಲಿ ಕಾಯಿಲೆಯ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಅರ್ಧ ಕಲ್ಪಕ್ಕೋಸ್ಕರ ನೀವು ಸಂಪೂರ್ಣ ಆರೋಗ್ಯವಂತರಾಗುತ್ತೀರಾ. ಪರಮಾತ್ಮ ತಂದೆ ಅರ್ಧ ಕಲ್ಪಕ್ಕೋಸ್ಕರ ನಿಮ್ಮನ್ನು ಆರೋಗ್ಯವಂತರನ್ನಾಗಿ ಮಾಡುತ್ತಾರೆ. ಈಗ ಇಲ್ಲಿ ನೀವು ಯಾರ ಜೊತೆಗಾದರೂ ಮನಸ್ಸನ್ನು ಜೋಡಣೆ ಮಾಡಿದರೆ ನೀವು ಬಹಳ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ನೀವೀಗ ಎಲ್ಲರಿಗೂ ತಿಳಿಸಬಹುದು, ಜಗತ್ತಿನ ಜನ ಮೂರು ನಿಮಿಷ ಶಾಂತಿಯಲ್ಲಿ ಇರಿ ಎಂದು ಹೇಳುತ್ತಾರೆ. ನೀವು ಅವರಿಗೆ ಹೇಳಬೇಕು, ಕೇವಲ ಶಾಂತಿಯಲ್ಲಿ ಸ್ಥಿತ ಆದರೆ ಏನು ಲಾಭ ಆಗುತ್ತದೆ? ಇಲ್ಲಿ ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ನೆನಪಿನ ಮೂಲಕ ನಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಶಾಂತಿಯ ವರವನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡದೆ ನಮಗೆ ಹೇಗೆ ಶಾಂತಿ ಸಿಗಲು ಸಾಧ್ಯ? ಪರಮಾತ್ಮ ತಂದೆಯನ್ನು ನಾವು ನೆನಪು ಮಾಡಿದರೆ ತಂದೆಯ ಮೂಲಕ ನಮಗೆ ಆಸ್ತಿ ಸಿಗುತ್ತದೆ. ಟೀಚರ್ ಬಹಳಷ್ಟು ಶಿಕ್ಷಣವನ್ನು ಕಲಿಸಬೇಕಾಗುತ್ತದೆ. ಅಂದ ಮೇಲೆ ನೀವೆಲ್ಲರೂ ಎದ್ದು ನಿಲ್ಲಬೇಕು. ನೀವು ಎದ್ದು ನಿಂತು ಶಿಕ್ಷಣವನ್ನು ಕಲಿಸಿದಾಗ ಯಾರು ನಿಮಗೆ ಏನನ್ನೂ ಹೇಳಲು ಸಾಧ್ಯ ಇಲ್ಲ. ನೀವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಅಂದ ಮೇಲೆ ಹೊಟ್ಟೆಗಂತೂ ಊಟ ಸಿಕ್ಕೇ ಸಿಗುತ್ತದೆ. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದರೆ ನಾವು ಹಸಿವಿನಿಂದ ಸಾಯಬೇಕಾಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲಿ ನಿಮಗೆ ಹೊಟ್ಟೆಗಂತೂ ಊಟ ಸಿಗುತ್ತದೆ. ಶರೀರ ನಿರ್ವಹಣೆಗೋಸ್ಕರ ಬಹಳಷ್ಟು ಪ್ರಾಪ್ತಿ ಇಲ್ಲಿ ನಿಮಗೆ ಸಿಗುತ್ತದೆ. ಹೇಗೆ ವೇದಾಂತಿ ಅನ್ನುವ ಮಗು ಇದ್ದಾರೆ, ಅವರು ಪರೀಕ್ಷೆಯನ್ನು ಬರೆದರು. ಆ ಪರೀಕ್ಷೆಯಲ್ಲಿ ಒಂದು ಪಾಯಿಂಟ್ ಇತ್ತು, ಗೀತೆಯ ಭಗವಂತ ಯಾರು ಎಂದು. ಅವರು ಪರಂಪಿತ ಪರಮಾತ್ಮ ಶಿವ ಗೀತೆಯ ಭಗವಂತ ಆಗಿದ್ದಾರೆ ಎಂದು ಪರೀಕ್ಷಾ ಪೇಪರ್ನಲ್ಲಿ ಉತ್ತರವನ್ನು ಬರೆದರು. ಆದ್ದರಿಂದ ಅವರನ್ನು ಆ ಪರೀಕ್ಷೆಯಲ್ಲಿ ಫೇಲ್ ಮಾಡಿಬಿಟ್ಟರು. ನಂತರ ಯಾರೆಲ್ಲ ಗೀತೆಯ ಭಗವಂತ ಶ್ರೀಕೃಷ್ಣ ಎಂದು ಬರೆದಿದ್ದರೋ ಅವರನ್ನು ಪಾಸ್ ಮಾಡಿದರು.
ವೇದಾಂತಿ ಅನ್ನುವ ಮಗು ಸತ್ಯವನ್ನು ಬರೆದಿದ್ದರು. ಜಗತ್ತಿನ ಜನ ಸತ್ಯವನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಈ ಮಗುವನ್ನು ಫೇಲ್ ಮಾಡಿಬಿಟ್ಟರು. ಪುನಃ ವೇದಾಂತಿ ಅನ್ನುವ ಮಗು ನಾನು ಸತ್ಯವನ್ನು ಬರೆದಿದ್ದೇನೆ ಎಂದು ವಾದವನ್ನು ಮಾಡಬೇಕಿತ್ತು, ಗಲಾಟೆಯನ್ನು ಮಾಡಬೇಕಿತ್ತು. ಗೀತೆಯ ಭಗವಂತ ನಿರಾಕಾರ ಪರಂಪಿತಾ ಪರಮಾತ್ಮ ಆಗಿದ್ದಾರೆ. ದೇಹಧಾರಿಯಾದಂತಹ ಶ್ರೀಕೃಷ್ಣ ಗೀತೆಯ ಭಗವಂತ ಆಗಲು ಸಾಧ್ಯ ಇಲ್ಲ ಎಂದು ಇವರು ವಾದವನ್ನು ಮಾಡಬೇಕಿತ್ತು. ಆದರೆ ಮಗುವಿನ ಮನಸ್ಸಿನಲ್ಲಿ ವಿಚಾರ ಇತ್ತು, ಈಗ ಈ ಆತ್ಮಿಕ ಸೇವೆಯನ್ನು ಮಾಡುವುದಕ್ಕೋಸ್ಕರ ನಾನು ಆ ಲೌಕಿಕ ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟಿದ್ದೇನೆ ಅನ್ನುವ ವಿಚಾರ ಇರುವ ಕಾರಣ ಇವರು ವಾದವನ್ನು ಮಾಡಲಿಲ್ಲ. ನಿಮಗೆ ಗೊತ್ತಿದೆ, ಈಗ ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಈ ಶರೀರವನ್ನು ತ್ಯಾಗ ಮಾಡಿ ಶಾಂತಿಯ ಜಗತ್ತಿಗೆ ಹೋಗಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ತಂದೆಯ ನೆನಪಿನ ಮೂಲಕ ಆರೋಗ್ಯ ಮತ್ತು ಸಂಪತ್ತು ಅನ್ನುವ ಎರಡೂ ಪ್ರಾಪ್ತಿ ನಮಗೆ ಸಿಗುತ್ತದೆ. ಭಾರತದಲ್ಲಿ ಶಾಂತಿ ಮತ್ತು ಸಂಪತ್ತು ಇತ್ತು. ಇಂತಿಂತಹ ಮಾತನ್ನು ಕುಮಾರಿಯರಾದ ನೀವು ಕುಳಿತು ಅನ್ಯರಿಗೆ ತಿಳಿಸಿದರೆ ಯಾರು ನಿಮ್ಮ ಹೆಸರನ್ನು ಹೇಳಿ ಗಲಾಟೆಯನ್ನು ಮಾಡುವುದಿಲ್ಲ. ಒಂದು ವೇಳೆ ಯಾರಾದರೂ ನಿಮ್ಮನ್ನು ಎದುರಿಸಿದರೆ, ನಿಮ್ಮ ಜೊತೆಗೆ ಜಗಳವನ್ನು ಮಾಡಿದರೆ ನೀವು ಕಾಯ್ದೆಗನುಸಾರವಾಗಿ ಅವರ ಜೊತೆಗೆ ಜಗಳವನ್ನು ಮಾಡಿ. ದೊಡ್ಡ ದೊಡ್ಡ ಆಫೀಸರ್ಗಳ ಬಳಿ ನೀವು ಹೋಗಬೇಕು. ದೊಡ್ಡ ದೊಡ್ಡ ವ್ಯಕ್ತಿಗಳ ಬಳಿ ಹೋಗಿ ನೀವು ಜ್ಞಾನವನ್ನು ಹೇಳಿದಾಗ ಅವರು ಏನನ್ನು ಮಾಡುತ್ತಾರೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ನಾವು ಹಸಿವಿನಿಂದ ಸಾಯುವಂತಹ ಪರಿಸ್ಥಿತಿ ಬರುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ನೀವು ರೊಟ್ಟಿ ಮತ್ತು ಬಾಳೆಹಣ್ಣನ್ನು ತಿನ್ನಬಹುದು, ರೊಟ್ಟಿ ಮತ್ತು ಮೊಸರನ್ನು ತಿನ್ನಬಹುದು. ಮನುಷ್ಯರು ಹೊಟ್ಟೆಗೋಸ್ಕರ ಎಷ್ಟೊಂದು ಪಾಪದ ಕಾರ್ಯವನ್ನು ಮಾಡುತ್ತಾರೆ. ಮನುಷ್ಯರು ಹೊಟ್ಟೆಯನ್ನು ತುಂಬಿಸಿಕೊಳ್ಳಲು ಅನೇಕ ಪಾಪದ ಕಾರ್ಯವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಬಂದು ಎಲ್ಲರನ್ನೂ ಪಾಪಾತ್ಮರಿಂದ ಪುಣ್ಯಾತ್ಮರನ್ನಾಗಿ ಮಾಡುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ನೀವು ಪಾಪವನ್ನು ಮಾಡುವ ಅವಶ್ಯಕತೆ ಇಲ್ಲ, ಸುಳ್ಳನ್ನು ಹೇಳುವ ಯಾವ ಅವಶ್ಯಕತೆಯೂ ಇಲ್ಲ. ನಿಮಗೆ ಈ ಸೃಷ್ಟಿ ನಾಟಕದ ಮುಕ್ಕಾಲು ಸಮಯದವರೆಗೂ ಸುಖ ಪ್ರಾಪ್ತಿಯಾಗುತ್ತದೆ. ಇನ್ನು ಕಾಲು ಸಮಯದವರೆಗೂ ನೀವು ದುಃಖವನ್ನು ಅನುಭವ ಮಾಡುತ್ತೀರಾ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ಅನೇಕ ಜನ್ಮದ ಪಾಪ ಭಸ್ಮ ಆಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ಮಾತ್ರ ನಮ್ಮ ಪಾಪ ಭಸ್ಮ ಆಗುತ್ತದೆ. ಪಾಪವನ್ನು ಭಸ್ಮ ಮಾಡಿಕೊಳ್ಳಲು ಬೇರೆ ಯಾವ ಉಪಾಯವೂ ಇಲ್ಲ. ಭಕ್ತಿ ಮಾರ್ಗದಲ್ಲಿ ನೀವು ಬಹಳಷ್ಟು ಪೆಟ್ಟನ್ನು ತಿನ್ನುತ್ತೀರಾ. ಶಿವನ ಪೂಜೆಯನ್ನು ನೀವು ಮನೆಯಲ್ಲೇ ಮಾಡಬಹುದು, ಆದರೂ ಕೂಡ ಹೊರಗಡೆ ಅನೇಕ ಮಂದಿರಕ್ಕೆ ಹೋಗುತ್ತೀರಾ. ಇಲ್ಲಿ ನಿಮಗೆ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ. ನೀವೀಗ ಶಿವ ತಂದೆಯ ಚಿತ್ರವನ್ನು ಸಮ್ಮುಖದಲ್ಲಿ ಇಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ. ಶಿವ ತಂದೆಯ ಬಗ್ಗೆ ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ನಮ್ಮ ಬೇಹದ್ದಿನ ತಂದೆಯಾಗಿದ್ದಾರೆ. ಮಕ್ಕಳಿಗೆ ಪರಮಾತ್ಮ ತಂದೆ ಸ್ವರ್ಗದ ರಾಜ್ಯಭಾಗ್ಯವನ್ನು ನೀಡುತ್ತಿದ್ದಾರೆ. ಈಗ ನೀವು ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಲು ಬಂದಿದ್ದೀರಾ.
ಇಲ್ಲಿ ನೀವು ಯಾವುದೇ ವೇದ ಅಥವಾ ಶಾಸ್ತ್ರವನ್ನು ಓದುವ ಅವಶ್ಯಕತೆ ಇಲ್ಲ. ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ನಾನೀಗ ನಿಮ್ಮ ಬಳಿ ಬಂದೆ ಅಂದರೆ ಬಂದೇ ಬಿಟ್ಟೆ ಅಂದರೆ ನಾವೀಗ ತಂದೆಯ ಬಳಿ ಹೋಗಬೇಕು. ನೀವೆಲ್ಲರೂ ಮನೆಯನ್ನು ಬಿಟ್ಟು ಎಷ್ಟೊಂದು ಸಮಯ ಆಗಿದೆ. ನೀವು ನಿಮ್ಮ ಮನೆಯಾದ ಪರಮಧಾಮವನ್ನು ಬಿಟ್ಟು ಬಂದು ಬಹಳ ಸಮಯ ಆಗಿದೆ. ಸುಖಧಾಮವನ್ನು ಬಿಟ್ಟು ಅರವತ್ಮೂರು ಜನ್ಮ ಆಗಿದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗಬೇಕು. ಈ ದುಃಖಧಾಮವನ್ನು ನೀವೀಗ ಮರೆತು ಬಿಡಿ. ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಿ. ಈ ಜ್ಞಾನ ಮಾರ್ಗದಲ್ಲಿ ಬೇರೆ ಯಾವ ಕಷ್ಟದ ಮಾತು ಇಲ್ಲ. ಶಿವ ತಂದೆ ಯಾವ ಶಾಸ್ತ್ರವನ್ನು ಓದುವ ಅವಶ್ಯಕತೆ ಇಲ್ಲ. ಈ ಬ್ರಹ್ಮ ತಂದೆ ಎಲ್ಲಾ ಶಾಸ್ತ್ರವನ್ನು ಓದಿದ್ದಾರೆ. ಇಲ್ಲಿ ಈಗ ಶಿವ ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಬ್ರಹ್ಮ ತಂದೆ ಕೂಡ ನಿಮಗೆ ಶಿಕ್ಷಣವನ್ನು ಕಲಿಸಬಹುದು. ಆದರೆ ಸದಾ ಶಿವ ತಂದೆ ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು ನೀವು ತಿಳಿದುಕೊಳ್ಳಬೇಕು. ಶಿವ ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಮಧ್ಯದಲ್ಲಿ ಈ ಬ್ರಹ್ಮ ತಂದೆ ಕೂಡ ಇದ್ದಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಮಯ ಬಹಳ ಕಡಿಮೆ ಇದೆ, ಸಮಯ ಜಾಸ್ತಿ ಇಲ್ಲ. ಅಂದ ಮೇಲೆ ಎಂದೂ ಕೂಡ ಈ ರೀತಿ ವಿಚಾರವನ್ನು ಮಾಡಬೇಡಿ. ನನ್ನ ಅದೃಷ್ಟದಲ್ಲಿ ಏನಿದೆಯೋ ಅದೇ ಪ್ರಾಪ್ತಿ ನನಗೆ ಸಿಗುತ್ತದೆ. ಎಷ್ಟು ಪ್ರಾಪ್ತಿಯನ್ನು ಪಡೆದುಕೊಳ್ಳಬೇಕು ಅನ್ನುವುದು ನನ್ನ ಅದೃಷ್ಟದಲ್ಲಿ ಇದೆಯೋ ಅಷ್ಟೇ ಪ್ರಾಪ್ತಿ ನನಗೆ ಸಿಗುತ್ತದೆ ಎಂದು ಎಂದೂ ವಿಚಾರವನ್ನು ಮಾಡಬೇಡಿ. ಶಾಲೆಯಲ್ಲಿ ಶಿಕ್ಷಣವನ್ನು ಕಲಿಯುವಂತಹ ಪುರುಷಾರ್ಥವನ್ನು ಮಾಡುತ್ತಾರೆ ತಾನೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳು ಎಂದೂ ಕೂಡ ಅದೃಷ್ಟದಲ್ಲಿ ಇದ್ದರೆ ನಾನು ಪಾಸ್ ಆಗುತ್ತೇನೆ ಎಂದು ಹೇಳುವುದಿಲ್ಲ. ವಿದ್ಯಾರ್ಥಿಗಳು ಶಿಕ್ಷಣವನ್ನು ಕಲಿಯುತ್ತಾರೆ. ಅದೇ ರೀತಿ ಇಲ್ಲಿ ನೀವು ಶಿಕ್ಷಣವನ್ನು ಕಲಿಯದೇ ಇದ್ದರೆ ಸ್ವರ್ಗದಲ್ಲಿ ಅನೇಕ ಜನ್ಮಗಳವರೆಗೆ ನೀವು ನೌಕರರಾಗಿ ನೌಕರಿಯನ್ನು ಮಾಡಬೇಕಾಗುತ್ತದೆ. ಆಗ ನಿಮಗೆ ರಾಜ್ಯಭಾಗ್ಯ ಸಿಗುವುದಿಲ್ಲ. ಅಂತ್ಯದಲ್ಲಿ ನಿಮಗೆ ಕಿರೀಟ ಪ್ರಾಪ್ತಿಯಾಗುತ್ತದೆ. ಅದು ತ್ರೇತಾಯುಗದ ಅಂತ್ಯದಲ್ಲಿ. ಮುಖ್ಯ ಮಾತು ಅಂದರೆ ನೀವೀಗ ಪವಿತ್ರ ಆಗಿ ಅನ್ಯರನ್ನು ಕೂಡ ಪವಿತ್ರರನ್ನಾಗಿ ಮಾಡಬೇಕು. ನಾವು ಪವಿತ್ರರಾಗಿ ಅನ್ಯರನ್ನು ಪವಿತ್ರರನ್ನಾಗಿ ಮಾಡುವುದೇ ಮುಖ್ಯ ಮಾತಾಗಿದೆ. ಸತ್ಯನಾರಾಯಣನ ಸತ್ಯ ಕಥೆಯನ್ನು ಎಲ್ಲರಿಗೂ ತಿಳಿಸುವುದು ಬಹಳ ಸಹಜ ಆಗಿದೆ. ಇಲ್ಲಿ ನಮಗೆ ಇಬ್ಬರು ತಂದೆಯರಿದ್ದಾರೆ. ಹದ್ದಿನ ತಂದೆಯ ಮೂಲಕ ಹದ್ದಿನ ಆಸ್ತಿ ಪ್ರಾಪ್ತಿಯಾಗುತ್ತದೆ. ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಆಸ್ತಿ ಪ್ರಾಪ್ತಿಯಾಗುತ್ತದೆ. ನೀವೀಗ ಬೇಹದ್ದಿನ ತಂದೆಯನ್ನು ನೆನಪು ಮಾಡಿ, ಆಗ ನೀವು ಈ ರೀತಿ ದೇವತೆ ಆಗುತ್ತೀರಾ. ಆದರೆ ಪುನಃ ಇಲ್ಲಿ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ಈ ಜ್ಞಾನ ಮಾರ್ಗದಲ್ಲಿ ನಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ಲೌಕಿಕ ಜಗತ್ತಿನಲ್ಲಿ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಎಷ್ಟೊಂದು ಗಲಾಟೆಯನ್ನು ಮಾಡುತ್ತಾರೆ. ಅಂತ್ಯದಲ್ಲಿ ಒಬ್ಬರು ಇನ್ನೊಬ್ಬರಿಗೆ ಬಾಂಬ್ಸ್ನ ಮೂಲಕ ಸಹಯೋಗವನ್ನು ನೀಡುತ್ತಾರೆ. ಇಷ್ಟೆಲ್ಲಾ ಧರ್ಮ ಮೊದಲು ಇರಲಿಲ್ಲ ಅಂದ ಮೇಲೆ ಪುನಃ ಇಷ್ಟೆಲ್ಲಾ ಧರ್ಮ ಇರುವುದಿಲ್ಲ. ನೀವು ರಾಜ್ಯವನ್ನು ಆಳುತ್ತೀರಾ ಅಂದ ಮೇಲೆ ನೀವೀಗ ಸ್ವಯಂನ ಮೇಲೆ ಸ್ವಯಂ ದಯೆಯನ್ನು ತೋರಿಸಿಕೊಳ್ಳಿ. ನಾನೀಗ ಹೇಗಾದರೂ ಮಾಡಿ ಕಡಿಮೆ ಅಂದರೂ ಕೂಡ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು.
ಅನೇಕ ಮಕ್ಕಳು ಪರಮಾತ್ಮ ತಂದೆಗೆ ಎಂಟು ಆಣೆಯನ್ನು ಕೊಡುತ್ತಾರೆ. ಎಂಟು ಆಣೆಯನ್ನು ಕೊಟ್ಟು ಹೇಳುತ್ತಾರೆ, ಬಾಬಾ ನಿಮ್ಮ ಮನೆಯ ನಿರ್ಮಾಣದ ಕಾರ್ಯದಲ್ಲಿ ನನ್ನ ಒಂದು ಇಟ್ಟಿಗೆಯನ್ನು ಬಳಸಿ ಎಂದು. ಸುಧಾಮನ ಉದಾಹರಣೆಯನ್ನು ಕೇಳಿದ್ದೀರಾ ತಾನೆ? ಸುಧಾಮ ಒಂದು ಮುಷ್ಟಿ ಅವಲಕ್ಕಿಯನ್ನು ಕೊಟ್ಟು ರಿಟರ್ನ್ ಆಗಿ ಮಹಲನ್ನು ಪಡೆದುಕೊಂಡರು. ಒಂದು ಮುಷ್ಟಿ ಅವಲಕ್ಕಿಗೆ ರಿಟರ್ನ್ ಆಗಿ ಸುಧಾಮನಿಗೆ ಮಹಲ್ ಪ್ರಾಪ್ತಿಯಾಯಿತು. ಬಡವರ ಬಳಿ ಕೇವಲ ಎಂಟು ಆಣೆ ಇದೆ. ಅವರು ಆ ಎಂಟು ಆಣೆಯನ್ನೇ ಪರಮಾತ್ಮ ತಂದೆಗೆ ಕೊಡುತ್ತಾರೆ. ಎಂಟು ಆಣೆಯನ್ನು ಕೊಟ್ಟು ಆ ಮಕ್ಕಳು ಹೇಳುತ್ತಾರೆ, ಬಾಬಾ ನಾನು ಬಡವ ಆಗಿದ್ದೇನೆ, ಈಗ ಮಕ್ಕಳಾದ ನೀವು ಇಲ್ಲಿ ಸತ್ಯ ಸಂಪಾದನೆಯನ್ನು ಮಾಡಿಕೊಳ್ಳುತ್ತೀರಾ. ಇನ್ನು ಜಗತ್ತಿನಲ್ಲಿ ಇರುವಂತದ್ದು ಅಸತ್ಯ ಸಂಪಾದನೆಯಾಗಿದೆ. ಜಗತ್ತಿನಲ್ಲಿ ಯಾರೆಲ್ಲ ದಾನ ಪುಣ್ಯವನ್ನು ಮಾಡುತ್ತಾರೋ ಅವರು ಪಾಪಾತ್ಮರಿಗೆ ದಾನವನ್ನು ನೀಡುತ್ತಾರೆ. ಜಗತ್ತಿನಲ್ಲಿ ದಾನವನ್ನು ಮಾಡಿದರೂ ಕೂಡ ಪಾಪಾತ್ಮರಿಗೆ ದಾನವನ್ನು ಮಾಡುತ್ತಾರೆ. ಅಂದ ಮೇಲೆ ಪುಣ್ಯದ ಬದಲು ಅವರ ಖಾತೆಯಲ್ಲಿ ಪಾಪವೇ ಜಮಾ ಆಗುತ್ತದೆ. ಜಗತ್ತಿನಲ್ಲಿ ದಾನ ಪುಣ್ಯವನ್ನು ಮಾಡುವಂತವರು ಪಾಪಾತ್ಮರಿಗೆ ದಾನವನ್ನು ನೀಡುವ ಕಾರಣ ಅವರ ಖಾತೆಯಲ್ಲಿ ಪುಣ್ಯದ ಬದಲು ಪಾಪವೇ ಜಮಾ ಆಗುತ್ತದೆ. ಯಾರು ಹಣವನ್ನು ದಾನವಾಗಿ ನೀಡುತ್ತಾರೋ ಅವರಿಗೂ ಪಾಪ ಬರುತ್ತದೆ. ಈ ರೀತಿ ಪಾಪದ ಕಾರ್ಯವನ್ನು ಮಾಡುತ್ತಾ ಮಾಡುತ್ತಾ ಎಲ್ಲರೂ ಪಾಪಾತ್ಮರಾಗಿ ಬಿಡುತ್ತಾರೆ. ಪುಣ್ಯಾತ್ಮರು ಸತ್ಯುಗದಲ್ಲೇ ಇರುತ್ತಾರೆ. ಸತ್ಯುಗ ಪುಣ್ಯಾತ್ಮರ ಜಗತ್ತಾಗಿದೆ. ಪರಮಾತ್ಮ ತಂದೆ ಅಂತಹ ಸತ್ಯುಗವನ್ನು ನಿರ್ಮಾಣ ಮಾಡುತ್ತಾರೆ. ಪಾಪಾತ್ಮರನ್ನಾಗಿ ರಾವಣ ಮಾಡುತ್ತಾನೆ. ರಾವಣ ನಮ್ಮೆಲ್ಲರನ್ನು ಕೊಳಕು ಆತ್ಮರನ್ನಾಗಿ ಮಾಡುತ್ತಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವೀಗ ಕೊಳಕು ಕರ್ಮವನ್ನು ಮಾಡಬೇಡಿ. ಹೊಸ ಜಗತ್ತಿನಲ್ಲಿ ಕೊಳಕು ಕಾರ್ಯ ಇರುವುದಿಲ್ಲ. ಹೊಸ ಜಗತ್ತಿನಲ್ಲಿ ಕೊಳಕೆ ಇರುವುದಿಲ್ಲ. ಅದರ ಹೆಸರೇ ಸ್ವರ್ಗ ಆಗಿದೆ. ಸ್ವರ್ಗ ಅಂದ ಮೇಲೆ ಇನ್ನು ಹೇಗೆ ಇರಬಹುದು? ಸ್ವರ್ಗ ಅನ್ನುವ ಹೆಸರನ್ನು ಕೇಳಿ ಮಕ್ಕಳ ಬಾಯಲ್ಲಿ ನೀರು ಬರುತ್ತದೆ. ಎಷ್ಟೆಲ್ಲಾ ಜನ ದೇವತೆಗಳು ಈ ಸೃಷ್ಟಿಯಲ್ಲಿ ಇದ್ದು ಹೋಗಿದ್ದಾರೆ. ಎಷ್ಟು ಜನ ದೇವತೆಗಳು ಇದ್ದು ಹೋಗಿದ್ದಾರೋ ಅವರೆಲ್ಲರ ನೆನಪಾರ್ಥವಾದ ಚಿತ್ರ ಇಂದೂ ಕೂಡ ಇದೆ. ಆತ್ಮ ಅವಿನಾಶಿಯಾಗಿದೆ. ಜಗತ್ತಿನಲ್ಲಿ ಎಷ್ಟೊಂದು ಜನ ಪಾತ್ರಧಾರಿಗಳಿದ್ದಾರೆ. ಆತ್ಮರು ಯಾವುದೋ ಒಂದು ಸ್ಥಾನದಲ್ಲಿ ಕುಳಿತಿರಬೇಕು ತಾನೆ. ಆ ಸ್ಥಾನದಿಂದ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತಾರೆ. ಆತ್ಮರು ಪರಮಧಾಮದಿಂದ ಪಾತ್ರವನ್ನು ಮಾಡಲು ಈ ಸೃಷ್ಟಿಗೆ ಬರುತ್ತಾರೆ. ಈ ಕಲಿಯುಗದಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಜಾಸ್ತಿ ಇದೆ. ಈಗ ಇಲ್ಲಿ ದೇವಿ ದೇವತೆಗಳ ರಾಜ್ಯ ಇಲ್ಲ. ಅಂದ ಮೇಲೆ ಯಾರಿಗಾದರೂ ಈ ಜ್ಞಾನದ ಮಾತನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಈಗ ಪುನಃ ಒಂದು ಧರ್ಮ ಸ್ಥಾಪನೆ ಆಗುತ್ತಿದೆ. ಉಳಿದ ಎಲ್ಲಾ ಧರ್ಮಗಳ ವಿನಾಶ ಆಗುತ್ತದೆ. ಯಾವಾಗ ಸ್ವರ್ಗ ಇತ್ತೋ ಆಗ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಚಿತ್ರದಲ್ಲಿ ರಾಮನ ಕೈಯಲ್ಲಿ ಬಾಣವನ್ನು ತೋರಿಸಿದ್ದಾರೆ. ತ್ರೇತಾಯುಗದಲ್ಲಿ ಬಾಣ ಮುಂತಾದದ್ದರ ಮಾತಿರುವುದಿಲ್ಲ. ಈಗ ಈ ಎಲ್ಲಾ ಮಾತನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಯಾರು ಕಲ್ಪದ ಮೊದಲು ಎಷ್ಟು ಸೇವೆಯನ್ನು ಮಾಡಿದ್ದರೋ ಈಗಲೂ ಅವರು ಅಷ್ಟೇ ಸೇವೆಯನ್ನು ಮಾಡುತ್ತಾರೆ. ಯಾರು ಬಹಳಷ್ಟು ಸೇವೆಯನ್ನು ಮಾಡುತ್ತಾರೋ ಅವರೇ ಪರಮಾತ್ಮ ತಂದೆಗೆ ಅತೀ ಪ್ರಿಯ ಆಗಿದ್ದಾರೆ. ಲೌಕಿಕದಲ್ಲೂ ಕೂಡ ಮಕ್ಕಳು ಚೆನ್ನಾಗಿ ಶಿಕ್ಷಣವನ್ನು ಕಲಿತರೆ ತಂದೆಗೆ ಆ ಮಕ್ಕಳ ಬಗ್ಗೆ ಬಹಳಷ್ಟು ಜಾಸ್ತಿ ಪ್ರೀತಿ ಇರುತ್ತದೆ. ಯಾವ ಮಕ್ಕಳು ಕೇವಲ ಹೊಡೆದಾಡುತ್ತಿರುತ್ತಾರೋ ಆ ಮಕ್ಕಳನ್ನು ತಂದೆ ಪ್ರೀತಿ ಮಾಡುವುದಿಲ್ಲ.
ಮತ್ತು ಯಾವ ಮಕ್ಕಳು ಕೇವಲ ಊಟವನ್ನು ಮಾಡುತ್ತಿರುತ್ತಾರೋ ಅಂತಹ ಮಕ್ಕಳನ್ನು ತಂದೆ ಪ್ರೀತಿ ಮಾಡುವುದಿಲ್ಲ. ಸೇವೆಯನ್ನು ಮಾಡುವಂತಹ ಮಕ್ಕಳು ಪರಮಾತ್ಮ ತಂದೆಗೆ ಅತಿ ಪ್ರಿಯ ಆಗಿದ್ದಾರೆ. ಒಂದು ಕತೆ ಇದೆ, ಎರಡು ಬೆಕ್ಕುಗಳು ಬೆಣ್ಣೆಗೋಸ್ಕರ ಹೊಡೆದಾಡುತ್ತಿತ್ತು. ಮಧ್ಯದಲ್ಲಿ ಶ್ರೀಕೃಷ್ಣ ಬೆಣ್ಣೆಯನ್ನು ತಿಂದರು ಎಂದು. ಸಂಪೂರ್ಣ ವಿಶ್ವದ ರಾಜ್ಯಭಾಗ್ಯ ಅನ್ನುವ ಬೆಣ್ಣೆ ನಿಮಗೆ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ನೀವೀಗ ತಪ್ಪನ್ನು ಮಾಡಬಾರದು. ನೀವೀಗ ಚೀಚಿ ಕೊಳಕು ಆತ್ಮರಾಗಬಾರದು. ಈಗ ನೀವು ಚೀಚಿ ಕೊಳಕು ಕಾರ್ಯವನ್ನು ಮಾಡಿ ಚೀಚಿ ಕೊಳಕು ಕಾರ್ಯಕ್ಕೋಸ್ಕರ ರಾಜ್ಯವನ್ನು ಕಳೆದುಕೊಳ್ಳಬೇಡಿ. ಅಂದರೆ ಅಪವಿತ್ರರಾಗಿ ರಾಜ್ಯವನ್ನು ಕಳೆದುಕೊಳ್ಳಬೇಡಿ. ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡದೇ ಇದ್ದರೆ ನಿಮ್ಮ ಮೇಲೆ ಪಾಪದ ಹೊರೆ ಜಾಸ್ತಿ ಆಗುತ್ತಾ ಹೋಗುತ್ತದೆ. ಆತ್ಮದಲ್ಲಿ ಪಾಪದ ಹೊರೆ ಜಾಸ್ತಿಯಾದರೆ ಪುನಃ ನೀವು ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ನಂತರ ನೀವು ಬಹಳ ಜೋರಾಗಿ ಅಳುತ್ತೀರಾ. ಇಪ್ಪತ್ತೊಂದು ಜನ್ಮದ ರಾಜ್ಯ ಭಾಗ್ಯ ಈಗ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ಈ ಜ್ಞಾನ ಮಾರ್ಗದಲ್ಲಿ ನೀವು ಫೇಲ್ ಆದರೆ ನೀವು ಬಹಳಷ್ಟು ಅಳಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಅತ್ತೆಯ ಮನೆಯನ್ನು ಕೂಡ ನೆನಪು ಮಾಡಬೇಡಿ, ತವರು ಮನೆಯನ್ನು ಕೂಡ ನೆನಪು ಮಾಡಬೇಡಿ. ಭವಿಷ್ಯದ ಹೊಸ ಮನೆಯನ್ನು ನೀವೀಗ ನೆನಪು ಮಾಡಬೇಕು. ಈಗ ನಿಮಗೆ ನಿಮ್ಮ ತವರು ಮನೆಯ ನೆನಪು ಕೂಡ ಬರಬಾರದು, ನಿಮ್ಮ ಅತ್ತೆಯ ಮನೆಯ ನೆನಪು ಕೂಡ ಬರಬಾರದು. ಭವಿಷ್ಯದ ಹೊಸ ಮನೆಯನ್ನು ನೀವೀಗ ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಯಾರನ್ನು ನೋಡಿ ಮೋಹಿತರಾಗಬಾರದು, ಅಂದರೆ ಯಾರಿಗೂ ನೀವು ಪ್ರೇಮಿಗಳಾಗಬಾರದು. ನೀವೀಗ ಸಂಪೂರ್ಣ ಹೂವಾಗಬೇಕು. ದೇವತೆಗಳು ಹೂವಾಗಿದ್ದರು, ಕಲಿಯುಗದಲ್ಲಿ ಇರುವಂತಹ ಮನುಷ್ಯರು ಮುಳ್ಳಾಗಿದ್ದಾರೆ. ನೀವೀಗ ಈ ಸಂಗಮ ಯುಗದಲ್ಲಿ ಹೂವಾಗುತ್ತಿದ್ದೀರಾ ಅಂದ ಮೇಲೆ ನೀವೀಗ ಯಾರಿಗೂ ದುಃಖವನ್ನು ಕೊಡಬಾರದು. ಈಗ ಇಲ್ಲಿ ನೀವು ಹೂವಾದರೆ ನೀವು ಸತ್ಯುಗಕ್ಕೆ ಹೋಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಅಂತಿಮ ಕಾಲದಲ್ಲಿ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರ ನೆನಪೂ ನಮಗೆ ಬರಬಾರದು. ಅದಕ್ಕೋಸ್ಕರ ಈ ಜಗತ್ತಿನ ಯಾವ ವ್ಯಕ್ತಿಯ ಜೊತೆಗೂ ನಾವು ಮನಸ್ಸನ್ನು ಜೋಡಣೆ ಮಾಡಬಾರದು. ಈ ಚೀಚಿ ಕೊಳಕು ಶರೀರವನ್ನು ನಾವೀಗ ಪ್ರೀತಿ ಮಾಡಬಾರದು. ಕಲಿಯುಗದ ಬಂಧನವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ವಿಶಾಲ ಬುದ್ಧಿ ಉಳ್ಳವರಾಗಿ ನಿರ್ಭಯರಾಗಬೇಕು. ಪುಣ್ಯಾತ್ಮರಾಗುವುದಕ್ಕೋಸ್ಕರ ಯಾವುದೇ ಪ್ರಕಾರದ ಪಾಪವನ್ನು ಮಾಡಬಾರದು. ಹೊಟ್ಟೆಗೋಸ್ಕರ ಸುಳ್ಳನ್ನು ಹೇಳಬಾರದು. ಹೊಟ್ಟೆಯನ್ನು ತುಂಬಿಕೊಳ್ಳುವುದಕ್ಕೋಸ್ಕರ ನಾವೀಗ ಅಸತ್ಯ ಮಾತನ್ನು ಮಾತನಾಡಬಾರದು. ಒಂದು ಮುಷ್ಟಿ ಅವಲಕ್ಕಿಯನ್ನು ಸಫಲ ಮಾಡಿಕೊಂಡು ಸತ್ಯ ಸತ್ಯ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಸ್ವಯಂನ ಮೇಲೆ ಸ್ವಯಂ ದಯೆಯನ್ನು ತೋರಿಸಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ.
ಪರಮಾತ್ಮ ತಂದೆಯ ಬಗ್ಗೆ ನಮಗಿರುವಂತಹ ಆಸಕ್ತಿಯ ಆಧಾರದಿಂದ ಸ್ವಯಂವನ್ನು ಅಥವಾ ವಿಶ್ವವನ್ನು ನಿರ್ವಿಘ್ನವನ್ನಾಗಿ ಮಾಡುವಂತಹ ತಪಸ್ವಿ ಮೂರ್ತಿಗಳಾಗಿ ಒಬ್ಬ ಪರಮಾತ್ಮ ತಂದೆಯ ಬಗ್ಗೆ ಆಸಕ್ತಿಯನ್ನು ಇಟ್ಟುಕೊಳ್ಳುವುದೇ ತಪಸ್ಸಾಗಿದೆ. ಈ ತಪಸ್ಸಿನ ಬಲವೇ ಸ್ವಯಂವನ್ನು ಸದಾ ಕಾಲಕ್ಕೋಸ್ಕರ ನಿರ್ವಿಘ್ನ ಆತ್ಮನನ್ನಾಗಿ ಮಾಡುತ್ತದೆ ಮತ್ತು ಇಡೀ ವಿಶ್ವವನ್ನು ಸದಾ ಕಾಲಕ್ಕೋಸ್ಕರ ನಿರ್ವಿಘ್ನವನ್ನಾಗಿ ಮಾಡುತ್ತದೆ. ನಿರ್ವಿಘ್ನರಾಗಿ ಇರಬೇಕು ಮತ್ತು ನಿರ್ವಿಘ್ನರನ್ನಾಗಿ ಮಾಡಬೇಕು. ಇದೇ ನಿಮ್ಮ ಸತ್ಯವಾದ ಸೇವೆಯಾಗಿದೆ. ಯಾರು ಅನೇಕ ಪ್ರಕಾರದ ವಿಘ್ನದಿಂದ ಸರ್ವ ಆತ್ಮರನ್ನು ಮುಕ್ತ ಮಾಡುತ್ತಾರೋ ಇಂತಹ ಸೇವಾದಾರಿ ಮಕ್ಕಳು ತಮ್ಮ ತಪಸ್ಸಿನ ಆಧಾರದಿಂದ ಪರಮಾತ್ಮ ತಂದೆಯ ಮೂಲಕ ಜೀವನ್ ಮುಕ್ತಿಯ ವರದಾನವನ್ನು ಪಡೆದುಕೊಂಡು ಅನ್ಯರಿಗೂ ಕೂಡ ಜೀವನ್ ಮುಕ್ತಿಯ ವರದಾನವನ್ನು ಪ್ರಾಪ್ತಿ ಮಾಡಿಸಲು ನಿಮಿತ್ತರಾಗಿ ಬಿಡುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಹಂಚಿ ಹೋದಂತಹ ಸ್ನೇಹವನ್ನು ಸಂಕ್ಷಿಪ್ತಗೊಳಿಸಿಕೊಂಡು ಒಬ್ಬ ತಂದೆಯ ಬಗ್ಗೆ ಸ್ನೇಹವನ್ನು ಇಟ್ಟುಕೊಳ್ಳಿ, ಆಗ ಪರಿಶ್ರಮದಿಂದ ಮುಕ್ತ ಆಗುತ್ತೀರಾ. ನಾವೀಗ ಕಷ್ಟದಿಂದ ಮುಕ್ತ ಆಗಬೇಕು, ಪರಿಶ್ರಮದಿಂದ ಮುಕ್ತ ಆಗಬೇಕು. ಆದ್ದರಿಂದ ಅನೇಕ ವ್ಯಕ್ತಿಗಳ ಜೊತೆಗೆ ನಾವೇನು ಸ್ನೇಹವನ್ನು ಜೋಡಣೆ ಮಾಡಿದ್ದೇವೋ ಆ ಎಲ್ಲಾ ವ್ಯಕ್ತಿಗಳ ಜೊತೆಗೆ ಜೋಡಣೆ ಮಾಡಿರುವ ಸ್ನೇಹವನ್ನು ಸಂಕ್ಷಿಪ್ತಗೊಳಿಸಿಕೊಂಡು ಕೇವಲ ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ಸಂಪೂರ್ಣ ಸ್ನೇಹವನ್ನು ಜೋಡಣೆ ಮಾಡಿದರೆ ನಾವು ಸಹಜವಾಗಿ ಪರಿಶ್ರಮದಿಂದ ಮುಕ್ತ ಆಗುತ್ತೇವೆ. ಒಳ್ಳೆಯದು. Omshanti.